Colors ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಾಂಡವ್ನ ಕುತಂತ್ರದಿಂದ ಇದ್ದ ಒಂದು ಸಣ್ಣ ಕೆಲಸ ಕೂಡ ಕಳೆದುಕೊಂಡಿದ್ದಾಳೆ. ಭಾಗ್ಯ ಜೋಕರ್ ವೇಷ ಹಾಕಿಕೊಂಡು ರೆಸಾರ್ಟ್ನಲ್ಲಿ ನೃತ್ಯ ಮಾಡುತ್ತಾಳೆ ಎಂಬ ವಿಚಾರವನ್ನ ತಿಳಿದ ತಾಂಡವ್ ಇದಕ್ಕೂ ಕಲ್ಲು ಹಾಕಿದ್ದಾನೆ. ಪರಿಣಾಮ ರೆಸಾರ್ಟ್ ಮ್ಯಾನೇಜರ್ ಭಾಗ್ಯಳನ್ನ ಕೆಲಸದಿಂದ ತೆಗೆದುಹಾಕಿದ್ದಾರೆ. ಸದ್ಯ ಹೊಸ ಕೆಲಸಕ್ಕೆ ಮತ್ತೆ ಅಲೆಯಬೇಕಾಗಿ ಬಂದಿದೆ. ಆದರೆ ತಾಂಡವ್ಗೆ ಭಾಗ್ಯ ಸರಿಯಾಗಿ ಮಾತಿನ ಮೂಲಕ ತಿರುಗೇಟು ಕೊಟ್ಟಿದ್ದಾಳೆ. ತನಗೆ ಹೀಯಾಳಿಸಲು ಬಂದ ತಾಂಡವ್ಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾಳೆ. ಭಾಗ್ಯ ಎಂದಿನಂತೆ ಗುಂಡಣ್ಣನನ್ನು ಕರೆದುಕೊಂಡು ಶಾಲೆಗೆ ಹೊರಡ್ತಾಳೆ. ಅವನನ್ನ ಸ್ಕೂಲ್ಗೆ ಬಿಟ್ಟ ಭಾಗ್ಯ ನಂತರ ಅಲ್ಲಿಂದ ರೆಸಾರ್ಟ್ಗೆ ಕೆಲಸಕ್ಕೆ ಹೋಗ್ತಾಳೆ. ಅವಳು ಬರುವುದನ್ನೇ ರೆಸಾರ್ಟ್ ಮ್ಯಾನೇಜರ್ ಕಾಯುತ್ತಾ ಕುಳಿತಿರುತ್ತಾನೆ. ಭಾಗ್ಯ ಬಂದ ಕೂಡಲೇ ಅವಳನ್ನ ತರಾಟೆಗೆ ತೆಗೆದುಕೊಂಡು, ನೀನು ಇನ್ನು ಕೆಲಸ ಬರಬೇಡ ಎಂದು ಹೇಳುತ್ತಾನೆ. ನಾನು ಈಗಾಗಲೇ ಬೇರೊಬ್ಬನನ್ನ ಕೆಲಸಕ್ಕೆ ಸೇರಿಸಿಕೊಂಡು ಆಗಿದೆ, ಅವನು ಕೆಲಸ ಶುರು ಮಾಡಿಯೂ ಆಗಿದೆ, ಇನ್ನು ನಿನ್ನ ಅಗತ್ಯವಿಲ್ಲ, ನೀನು ಹೋಗಬಹುದು ಎಂದು ಹೇಳುತ್ತಾನೆ. ಭಾಗ್ಯ ಅಂಗಲಾಚಿ ಬೇಡಿಕೊಂಡರೂ ಕೆಲಸದಿಂದ ತೆಗೆದು ಹಾಕಬೇಡಿ ಎಂದು ಕೇಳಿಕೊಂಡರೂ ಮ್ಯಾನೇಜರ್ ಕೇಳುವುದಿಲ್ಲ. ಬಳಿಕ ರೆಸಾರ್ಟ್ನಿಂದ ಹೊರಬರುತ್ತಿದ್ದಂತೆ ಅಲ್ಲಿಗೆ ತಾಂಡವ್ ಮತ್ತು ಶ್ರೇಷ್ಠ ಬಂದಿದ್ದಾರೆ. ಭಾಗ್ಯ ಮತ್ತೊಮ್ಮೆ ಕೆಲಸ ಕಳೆದುಕೊಂಡಿರುವುದನ್ನು ಅವರಿಬ್ಬರು ನೋಡಿ ಜೋರಾಗಿ ನಗುತ್ತಾರೆ. ತಾಂಡವ್ ಶ್ರೇಷ್ಠ ಬಳಿ, ಶ್ರೇಷ್ಠ, ನಿನಗೆ ನಾನು ಕೋತಿ ಕುಣಿಯುವುದನ್ನ ತೋರಿಸುತ್ತಿದ್ದೆ, ಸ್ವಲ್ಪದರಲ್ಲೇ ಮಿಸ್ ಆಯಿತು ಎಂದು ಹೇಳುತ್ತಾನೆ. ಈ ಮಾತನ್ನು ಕೇಳಿದ ಭಾಗ್ಯ ಕೊಂಚ ಗಟ್ಟಿಯಾಗಿ, ನಿಮಗೆ ಏನು ನನ್ನ ಹಿಂದೆಯೇ ಸುತ್ತುವ ಚಾಳಿ ಏನಾದರೂ ಶುರುವಾಗಿದೆಯಾ ಎಂದು ಹೇಳುತ್ತಾಳೆ. ಈ ಮಾತನ್ನು ಕೇಳಿ ತಾಂಡವ್ ಹಾಗೂ ಶ್ರೇಷ್ಠ, ಅಲ್ಲ ಭಾಗ್ಯ, ನೀನು ಇಲ್ಲಿ ಈ ತರ ಕೆಲಸ ಮಾಡುತ್ತಿದ್ದೀಯಾ, ಇದೀಗ ಈ ಕೆಲಸವೂ ಕೂಡ ನಿನ್ನ ಕೈಯಿಂದ ಹೋಯಿತು, ಇನ್ನು ಮುಂದಿನ ಗತಿ ಏನು? ಭಾಗ್ಯಳಿಗೆ ಈ ರೀತಿಯ ಪರಿಸ್ಥಿತಿ ಬರಬಾರದಿತ್ತು ಎಂದು ಶ್ರೇಷ್ಠ ಹೇಳುತ್ತಾಳೆ. ಅಲ್ಲದೆ ತಾಂಡವ್, ನನ್ನ ಮುಂದೆ ಬಂದು ಕೈ ಮುಗಿದು ಬೇಡ್ಕೋ, ತಪ್ಪಾಯ್ತು ಅಂತ ಎಂದು ಹೇಳುತ್ತಾನೆ. ಇವರ ಮಾತಿನಿಂದ ತಾಳ್ಮೆ ಕಳೆದುಕೊಂಡ ಭಾಗ್ಯ, ನಾನು ನಿನ್ನ ಮುಂದೆ ಕೈ ಮುಗಿದು ಬೇಡ್ಕೋಬೇಕಾ? ನನ್ನ ಕೈಯಲ್ಲಿ ಏನಾಗುತ್ತೆ ಅಂತ ಮಾಡಿ ತೋರಿಸ್ತೀನಿ, ಯಾವಾಗ ನೋಡಿದ್ರೂ ಇನ್ನೊಬ್ಬರ ಜೀವನ ನೋಡಿ ಆಡಿ ನಗುದೇ ನಿಮ್ಮ ಕೆಲಸ ಎಂದು ಹೇಳಿ ಅಲ್ಲಿಂದ ಹೊರಡ್ತಾಳೆ. ಸತ್ಯ ಭಾಗ್ಯಳ ಹೊಸ ಕೆಲಸ ಏನು? ರುಚಿ ರುಚಿಯಾಗಿ ಅಡುಗೆ ಮಾಡುವ ಭಾಗ್ಯ ಇದೇ ಕೆಲಸವನ್ನ ದೊಡ್ಡ ಮಟ್ಟದಲ್ಲಿ ಸ್ವಂತವಾಗಿ ಮಾಡುತ್ತಾಳ ಅತ್ತ ತಾಂಡವ್ ಶ್ರೇಷ್ಠರ ಮುಂದಿನ ಪ್ಲಾನ್ ಏನೆಂಬುದೆಲ್ಲ ಮುಂದಿನ ಸಂಚಿಕೆಯಲ್ಲಿ ನೋಡ್ಬೇಕಿದೆ.